ನಮಸ್ತೆ ವೀಕ್ಷಕ ಬಂಧುಗಳೇ, ಸುದ್ದಿಯ ಸದ್ದು ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ sachendra ambagilu. ಇಂದು ಕಾಂತಾರದ ವಿಶೇಷ. ಮುಂದಿನ ವರ್ಷಕ್ಕೆ kanthara priquel rishab shetty ನಟಿಸಿ ನಿರ್ದೇಶಿಸುತ್ತಿರುವಂತಹ ಕಾಂತಾರ ಒಂದು ದಂತಕಥೆಯ ಮೊದಲ ಅಧ್ಯಯನ ಪ್ರಿಕ್ವೆಲ್ ಚಿತ್ರೀಕರಣ ಭರದಿಂದ ಸಾಗಿದೆ. ಸಿನಿಮಾ ರಿಲೀಸಿಗೂ ಮುನ್ನವೇ ದೊಡ್ಡ ಮೊತ್ತಕ್ಕೆ ಪ್ರೈಮ್ ವಿಡಿಯೋ ಮಾರಾಟವಾಗಿದೆ. ಕಾಂತಾರ ರೀತಿಯ ಕತೆ ಇದ್ದಾಗ ಇದನ್ನು ಬರೆದು ಮುಗಿಸಲು ಒಂದು ವರ್ಷವನ್ನು ತೆಗೆದುಕೊಂಡಿದ್ದಾರೆ. ಮೊದಲ ಸಿನಿಮಾಗಿಂತ ಹೆಚ್ಚು ಸಂಶೋಧನೆ ಇದರಲ್ಲಿ ಮಾಡಿದ್ದಾರೆ. ಪ್ರತಿ ದಿನಗಳು ಸಭೆಯನ್ನು ನಡೆಸಿ ಅದರಲ್ಲಿ ಹಲವು ಸಲಹೆಗಳು, ಚರ್ಚೆಗಳು, ಬೃಹತ್ ಸೆಟ್ಗಳ ಬಗ್ಗೆ ನಿರ್ಧಾರವನ್ನು ಕೈಗೊಳ್ಳುತ್ತಿದ್ದಾರೆ. ಹೀಗೆ ಸಮಯವನ್ನು ಕಾಯ್ದಿರಿಸಿಕೊಂಡು ಬಹಳ ಅಚ್ಚುಕಟ್ಟಾಗಿ kanthara priquel ಅನ್ನು ತಯಾರಿಸುತ್ತಿದ್ದಾರೆ. ಕಾಂತಾರ ಮೊದಲ ಭಾಗ ಮಾಡುವಾಗ ಮೂರು ನಾಲ್ಕು ತಿಂಗಳುಗಳಲ್ಲಿ ಬರೆದು ಮುಗಿಸಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟ್ನಲ್ಲಿ ಮುಹೂರ್ತ ನಡೆಸಿ ಎರಡು ಸಾವಿರದ ಇಪ್ಪತ್ತ ಒಂದರ ಸೆಪ್ಟೆಂಬರ್ನಲ್ಲಿ ಶೂಟಿಂಗ್ ಆರಂಭಿಸಿ ಎರಡು ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ನಲ್ಲಿ ಅದನ್ನು ಬಿಡುಗಡೆಗೊಳಿಸಿದ್ದಾರೆ. ಪ್ರಿಕ್ವೆಲ್ನಂತಹ ಪ್ರಾಜೆಕ್ಟ್ ರಿಷಬ್ನವರಿಗೆ ಹೊಸ ಅನುಭವ. ದೈಹಿಕವಾಗಿಯೂ ಹಲವು ಮಾರ್ಪಾಡುಗಳನ್ನು ಮಾಡಿಕೊಂಡಿದ್ದಾರೆ. ಸಿನಿಮಾಕ್ಕಾಗಿ ಹತ್ತು ಕೆ ಜಿ ಏರಿಸಿಕೊಂಡು ಎಂಟು ಕೆ ಜಿ ಇಳಿಸಿಕೊಂಡಿದ್ದಾರೆ. ಸಿನಿಮಾದಲ್ಲಿ ಹೆಚ್ಚಿನ ಪ್ರಮಾಣದ ಆಕ್ಷನ್ ಇರಲಿದ್ದು, ಕಳೆದೊಂದು ವರ್ಷಗಳಿಂದ ಕಳರಿಪಯಟ್ಟು ಅಂದರೆ ತಾಲೀಮು ತರಬೇತಿಯನ್ನು ಪಡೆಯುತ್ತಿದ್ದಾರೆ. ಈ ಆವೃತ್ತಿಯಲ್ಲಿ ಕಂಬಳ ಇರುವುದಿಲ್ಲ. ಒಂದೊಂದು ಕೆಲಸಗಳೂ ಕೂಡ ಬಹಳ ಅಚ್ಚುಕಟ್ಟಾಗಿ ನಡೆಯುತ್ತಿದೆ. ಸದ್ಯ ಕಾಂತಾರ ಪ್ರೀಕ್ವೆಲ್ನ ಚಿತ್ರೀಕರಣ ಆರಂಭವಾಗಿದೆ. ಒಂದು ಹಂತದ ಚಿತ್ರೀಕರಣ ಪೂರ್ಣಗೊಂಡಿದೆ. ಕೆಲ ದಿನಗಳ ಹಿಂದಷ್ಟೇ ಒಂದು ಪ್ರಮುಖ ಫೈಟಿಂಗ್ ಶೂಟಿಂಗ್ ಕೂಡ ಆಗಿದೆ. ಶೂಟಿಂಗ್ಗೆ ನೂರಕ್ಕೂ ಅಧಿಕ ದಿನ ಬೇಕು ಎನ್ನುವಂತಹ ಮಾಹಿತಿಯನ್ನು ಅವರು ಹಂಚಿಕೊಂಡಿದ್ದಾರೆ. ಒಂದು ಕಡೆಯಿಂದ pan India ಸಿನಿಮಾ ಮಾಡುತ್ತಿದ್ದೇನೆ ಎನ್ನುವಂತಹದ್ದನ್ನು ತಲೆಯನ್ನು ಇಟ್ಟುಕೊಂಡು ಅವರು ತಲೆಯನ್ನು ಕೆಡಿಸಿಕೊಳ್ಳುವಂತಿಲ್ಲ. ಒತ್ತಡವಿಲ್ಲದೆ ಕೆಲಸವನ್ನು ಮಾಡುತ್ತಿದ್ದಾರೆ. ಬೇರೆ ಬೇರೆ ರಾಜ್ಯದ ನಟರನ್ನು ಹಾಕಿಕೊಳ್ಳಲೇಬೇಕು ಎನ್ನುವುದರಲ್ಲಿ ನನಗೆ ನಂಬಿಕೆ ಇಲ್ಲ ಅನ್ನುವಂತಹ ಮಾತು ರಿಷಬ್ ರವರದ್ದು. ಪ್ರೇಕ್ಷಕರು ಸಿನಿಮಾ ನೋಡುವಾಗ ಅಲ್ಲಿ ಯಾವ ನಟರಿದ್ದರೇನು, ಆ ಪಾತ್ರ ಹೇಗೆ ನಟಿಸುತ್ತದೆ ಎನ್ನುವಷ್ಟೇ ಮುಖ್ಯ ಅನ್ನುತ್ತಾರೆ. ಸರ್ಕಾರಿ ಸಿನಿಮಾಕ್ಕೆ ದುಡ್ಡು ಹಾಕುವವರೇ ಇರಲಿಲ್ಲ. ಅದು ಚಿತ್ರಮಂದಿರದಲ್ಲಿ ಇಪ್ಪತ್ತು ಕೋಟಿ ಕಲೆಕ್ಷನ್ ಮಾಡಿತ್ತು. ರಾಷ್ಟ್ರ ಪ್ರಶಸ್ತಿಯೂ ಬಂತು. ಹೀಗಾಗಿ ಎಲ್ಲ ಸಿನಿಮಾಗಳು ದೊಡ್ಡ ಸಿನಿಮಾಗಳೇ ಎನ್ನುತ್ತಾರೆ. ನೂರು ಕೋಟಿಗೂ ಅಧಿಕ ಮೊತ್ತಕ್ಕೆ ಪ್ರೈಮ್ kanthara priquel ಮಾರಾಟವಾಗಿದೆ ಎನ್ನುವಂತಹ ಪ್ರಶ್ನೆಗೆ ಅವರು ಹೇಳಿರುವಂಥದ್ದು, ಉತ್ತರ, ಆ ನಂಬರ್ ಸುದ್ದಿಗೆ ನಾನು ಹೋಗುವುದಿಲ್ಲ, ದೊಡ್ಡ ಮೊತ್ತಕ್ಕೆ ಮಾತ್ರ ಮಾರಾಟವಾಗಿದೆ ಎಂದಷ್ಟೇ ಹೇಳಬಲ್ಲೆ. ಈ ಮೊತ್ತವನ್ನು ನಾನು ಕನಸಿನಲ್ಲೂ ಊಹಿಸಿ ಊಹಿಸಿರಲಿಲ್ಲ ಎಂದರು. ಸಣ್ಣ ಬಜೆಟಿನ ಸಿನಿಮಾ ಮಾಡುತ್ತೇನೆ ಎನ್ನುವಂತಹ ಇರಾದೆ ಅವರದ್ದು. ಒಂದು ಸಿನಿಮಾವನ್ನು ಇನ್ನೊಂದು ಸಿನಿಮಾ ಮೀರಿಸುತ್ತದೆ ಎನ್ನುವ ಆಲೋಚನೆ ಅವರಿಗಿಲ್ಲ. kanthara priquel ಬಳಿಕ ಸತತವಾಗಿ ಸಿನಿಮಾಗಳನ್ನು ಮಾಡುವ ಯೋಚನೆಗಳನ್ನು ಹೊಂದಿದ್ದಾರೆ. ಪ್ರಿಕ್ವೆಲ್ ಮುಗಿದ ಬಳಿಕವೇ ಬೆಲ್ ಬಾಟಮ್ ಸರ್ಕಾರಿ ಮಾದರಿಯ ಸಣ್ಣ ಬಜೆಟ್ನ ಸಿನಿಮಾಗಳು ಮಾಡಬೇಕೆನ್ನುವುದು ಅವರ ಆಶಯ. ಈ ನಿಟ್ಟಿನಲ್ಲಿ ಕತೆಗಳ ವಿಚಾರದಲ್ಲಿ ಚರ್ಚೆಗಳನ್ನು ಮಾಡುತ್ತಿದ್ದಾರೆ. ಬೆಲ್ ಬಾಟಮ್ ಎರಡು ಮಾಡುವಂತಹ ಯೋಜನೆ ಅವರಿಗಿದೆ. ಅಂದರೆ kanthara priquel ಬಿಡುಗಡೆ ಆಗುವವರೆಗೂ ಯಾವುದೇ ಪ್ರಾಜೆಕ್ಟಿಗೆ ಕೈ ಹಾಕುವುದಿಲ್ಲ ಅನ್ನುವುದು ಮಾತುಗಳನ್ನು ಅವರು ತಿಳಿಸುತ್ತಿದ್ದಾರೆ. ಹೊಂಬಾಳೆ ಫಿಲಮ್ಸ್ ಯಾವಾಗ kanthara priquel ಬಿಡುಗಡೆ ಮಾಡಬೇಕೆನ್ನುವಂಥದ್ದನ್ನು ನಿರ್ಧಾರ ಕೈಗೊಳ್ಳಲಿದೆ. ಈ ವರ್ಷ ಖಂಡಿತವಾಗಿಯೂ kanthara priquel ಬಿಡುಗಡೆ ಆಗುವುದಿಲ್ಲ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಿನಿಮಾ ಸಿದ್ಧವಾಗಲಿದೆ. kanthara priquel ಕನ್ನಡದಲ್ಲಿ ಶೂಟಿಂಗ್ ಆಗಿ ಇತರ ಭಾಷೆಗಳಿಗೆ ಡಬ್ ಆಗಿ ಹೆಚ್ಚಿನ ಭಾಷೆಗಳಲ್ಲಿ ಏಕಕಾಲದಲ್ಲಿ ಸಿನಿಮಾ ಬಿಡುಗಡೆಯಾಗಲಿದೆ ಎಂದು rishab shetty ಅವರು ತಿಳಿಸಿದ್ದಾರೆ. ಇದುವೇ ಕಾಂತಾರ ಬಿಗ್ ಅಪ್ಡೇಟ್. ಧನ್ಯವಾದಗಳು.